Hi guys, welcome back to my YouTube channel. ಇವತ್ತು ನಮ್ಮ ಮನೇಲಿ ರವೆ ಉಂಡೆ ಮಾಡ್ತಾ ಇದೀವಿ. ನಮ್ಮ ಅಜ್ಜಿ ಬಂದಿದ್ದಾರೆ. ಎಲ್ಲರೂ ಸೇರ್ಕೊಂಡು ನಾವು ರವೆ ಉಂಡೆ ಮಾಡ್ತಿದ್ದೀವಿ. ರೆಸಿಪಿನ ನಿಮಗೆ ಶೇರ್ ಮಾಡೋಣ ಅಂತ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೇಳ್ಬಿಡ್ತೀನಿ. 1 ಕೆಜಿ ರವೆ ತೊಗೊಂಡಿದ್ದೀವಿ. ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, 1 ಕಪ್ ತುಪ್ಪ, 1 ಕಪ್ ಹಾಲು, ತುರಿದು ಇಟ್ಟಿರುವಂಥ ಕೊಬ್ಬರಿ, ಒಂದಷ್ಟು ಏಲಕ್ಕಿ.
ಇವಾಗ ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಇಬ್ಬರು ಸೇರ್ಕೊಂಡು ತುಪ್ಪ ಹಾಕಿ 1 ಕೆಜಿ ರವೆನ ಹುರಿತಾ ಇದ್ದಾರೆ. ನಡೀತಾ ಇದೆ ಪ್ರೋಸೆಸ್ಸು. ನೋಡೋಣ ಹೆಂಗ್ ಬರುತ್ತೆ ಇವತ್ತು ರವೆ ಉಂಡೆ ಅಂತ.
ಅದು ತುಪ್ಪ ಕುರ್ದಿದ್ದೀನಿ.
ಇದಕ್ಕೇನು ಬೇಡ.
ಸುಮ್ಮನೆ ಬಿಸಿ ಮಾಡಿ.
ನೆಕ್ಸ್ಟು ನಾವೇನು ಕೊಬ್ಬರಿನ ತುರಿದಿಟ್ಟಿದ್ವಿ, ಅದನ್ನ ಸ್ವಲ್ಪ ಬೆಚ್ಚಗೆ ಹುರ್ಕೊಂತಾ ಇದೀವಿ. ನೆಕ್ಸ್ಟ್ ಸ್ಟೆಪ್ಪು.
ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ.
ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು.
ಈಗ ಹುರ್ಕೊಂಡಿರೋ ರವೆಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿರೋ ಕೊಬ್ಬರಿನ ಒಂದು ಬಾಣಲಿಗೆ ನಾವು ಹಾಕ್ಕೊಂಡಿದ್ದೀವಿ. ಎರಡೂ ಹಾಕ್ಕೊಂಡು ನೆಕ್ಸ್ಟ್ ಏನೇನು ಹಾಕ್ತೀವಿ ಅನ್ನೋದನ್ನ ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ. ಈಗ ಒಂದು ಬಾಣಲಿನಿಟ್ಟು ತುಪ್ಪ ಹಾಕಿ ಅದನ್ನು ಕರ್ಗಕ್ಕೆ ಬಿಟ್ಟಿದ್ದೀವಿ. ಇಲ್ಲಿ ನಾವು ರವೆ ಮತ್ತು ಕಾಯಿಗೆ ಹಾಕಿದ್ವಲ್ಲ, ಅದಕ್ಕೆ ಜಜ್ಜಿಟ್ಕೊಂಡಿರುವಂತಹ ಏಲಕ್ಕಿ ಪೌಡರ್ನ ಇವಾಗ ನಾವು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀವಿ.
ನೆಕ್ಸ್ಟ್ ಇಲ್ಲಿ ಒಂದು ಬಾಣಲಿಗೆ ಗೋಡಂಬಿ, ಬಾದಾಮಿ ಹಾಕಿ ಹುರ್ಕೊತಾ ಇದ್ದೀವಿ.
ದ್ರಾಕ್ಷಿ.
ಮತ್ತು ದ್ರಾಕ್ಷಿ ಮೂರನ್ನು ಹಾಕಿ ತುಪ್ಪದಲ್ಲಿ ಹುರ್ಕೋತಾ ಇದ್ದೀವಿ. ಸ್ವಲ್ಪ ಬ್ರೌನಿಶ್ ಆಗೋವರೆಗೂ ಹುರ್ಕೋಬೇಕಲ್ವ ಅಜ್ಜಿ? ತುಪ್ಪ ಘಮ ಘಮ ಅಂತ ಐತೆ. ಇವತ್ತು ವಿಡಿಯೋ ಮಾಡ್ತಾ ಇರೋದು ಬಂದ್ಬಿಟ್ಟು ನಮ್ಮ ತಂಗಿಯವರು. ಹಾಯ್. <laughs> ಇವತ್ತು ನನ್ನ ತಂಗಿ ವಿಡಿಯೋ ಮಾಡ್ತಿದ್ದಾಳೆ ನಮ್ಮ ಮೂರು ಜನದ್ದು. ಹೇಗೆ ಅನಿಸ್ತಾ ಇದೆ ಭವನ? ನಮ್ಮಮ್ಮ, ನಮ್ಮಜ್ಜಿ. ಮಮ್ಮಿ, ಲಾಸ್ಟ್ ವಿಡಿಯೋದಲ್ಲಿ ಯಾರಿಷ್ಟ ಅಂತ ಹೇಳಲೇ ಇಲ್ಲ.
ಇಬ್ರು ಇಷ್ಟ ಅಂತ ಹೇಳಿದ್ದೆ.
<laughs> ಮತ್ತೆ ಅದನ್ನ ಹೇಳ್ತಿದ್ದೆ. ಓಕೆ, ಇಟ್ಕೊಳ್ಳಿ ಕ್ಯಾಮ್ರಾಮ್ಯಾನ್. ಹುರಿದಿರೋ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಏನೆಲ್ಲ ಒಂದು ಬಾಣಲಿಗೆ ಹಾಕೋತಾ ಇದ್ದೀವಿ.
ಈ ಪಾತ್ರೆ.
ಅಲ್ಲಿಗೆ ತೋರಿಸು ಮಾಡ ಒಳಗಡೆ.
ಹೀಗೆ ನೀಟಾಗಿ ಎಲ್ಲ ಒಂದು ಕಡೆಗೆ
ಮಾಡಬೇಕು.
ಅದಕ್ಕೆ ಸಣ್ಣ ಸ್ವಲ್ಪ ತುಪ್ಪ.
ಈಗ ತುಪ್ಪನ ಹಾಕಿ ಎಲ್ಲ ನೀಟಾಗಿ ಹೊಂದ್ಕೊಳ್ಳೋ ಥರ ನಮ್ಮ ಅಜ್ಜಿ ಹೇಳ್ದಂಗೆ ಫ್ರೈ ಮಾಡ್ಕೋತಾರೆ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀವಿ ಗ್ಯಾಸನ್ನ. ಆ ಬಾಣಲಿಗೆ ಎಲ್ಲನೂ ಮಿಕ್ಸ್ ಮಾಡಿದ್ವಿ ಅಲ್ವಾ, ನೀಟಾಗಿ ಎಲ್ಲ ಹೊಂದ್ಕೊಳ್ಳೋ ಥರ ಒಂದು 5 ಮಿನಿಟ್ಸ್ ನೀಟಾಗಿ ನಾವು ಫ್ರೈನ ಮಾಡ್ಕೊತಾ ಇದ್ದೀವಿ.
ನಾವು ಫ್ರೈ ಮಾಡ್ತಾ ಇದ್ದೀವಿ. ಅದೇ ಪಾತ್ರೆನ ಇಟ್ಬಿಟ್ಟು ನೀಟಾಗೆಲ್ಲ ಹೊಂದ್ಕೊಳ್ಳೋ ಥರ ಫ್ರೈ ಮಾಡ್ತಾ ಇದ್ದೀವಿ. ನಾವು ಸಕ್ಕರೆ ಹಾಕ್ತಾ ಇದ್ದೀವಿ. ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಿ ಮತ್ತೆ ಗ್ಯಾಸ್ ಮೇಲಿಟ್ಟು ಅದಕ್ಕೊಂದು ಕಪ್ಪು ಹಾಲನ್ನ ಹಾಕಿ ಚೆನ್ನಾಗಿ ಇವಾಗ ಹುರ್ಕೋತಾರೆ. ಲಾಸ್ಟ್ ಸ್ಟೆಪ್ ಇದು. ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದು ಒಂದು 10-15 ನಿಮಿಷ ಆರಕ್ಕೆ ಬಿಡಬೇಕು. ಅದೆಲ್ಲ ಆರಾದ್ಮೇಲೆ ನಾವು ರವೆ ಉಂಡೆನ ಉಂಡೆ ಮಾಡೋದು.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸ್ಮೂತಾಗಿದೆ, ಚೆನ್ನಾಗಿದೆ. ನೀವು ಮಾಡಿ. ವರಮಹಾಲಕ್ಷ್ಮಿ ಬಂತು, ಗೌರಿ ಬಂತು, ಮಾಡಲೇಬೇಕಲ್ವ, ಇಂಥದನ್ನೆಲ್ಲ ಮಾಡಬೇಕು.
ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ನಮ್ಮ ಅಜ್ಜಿ ಹೇಳ್ತಾರೆ ವರಮಹಾಲಕ್ಷ್ಮಿಗೆ ಮಾಡೋಕ್ಕೆ ರೆಸಿಪಿ ನೋಡ್ಕೊಳ್ಳಿ, ಮನೇಲಿ ಚೆನ್ನಾಗಿ ಮಾಡಿ ಅಂತ. ಹೇಳು.
ನೋಡಿ, ಇವಾಗ ನಾವು ಈ ಕಡೆ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ದಪ್ಪ ನಿಂಬೆಹಣ್ಣು ಸೈಜು ಉಂಡೆ ಕಟ್ಟಿದ್ದೀವಿ. ನೀವು ಯಾವ ಸೈಜಿಗೆ ಬೇಕಾದರೂ ಕಟ್ಕೋಬೋದು.
ನೋಡಿದ್ರಿ ಅಲ್ವಾ, ಹಿಂಗೆ ರೆಸಿಪಿ, ರವೆ ಉಂಡೆ ರೆಸಿಪಿ ಹಿಂಗಿದೆ. ನಮ್ಮ ಅಜ್ಜಿ ಮಾಡಿರೋದು ಇವತ್ತು ಚೆನ್ನಾಗಿ ಬಂದಿದೆ. ನಾವು ಆಲ್ರೆಡಿ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿದೆ.
ಸೊ ಸ್ವಲ್ಪ ಹೊತ್ತು ಆರಿಸ್ಬಿಟ್ಟು ಎಲ್ಲನೂ ಒಂದೇ ಸೈಜ್ ಉಂಡೆ ಕಟ್ಟಿದ್ರೆ ನೋಡೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲನೂ ಒಂದೇ ಸೈಜ್ ಉಂಡೆ ಕಟ್ಟಿದ್ವಿ ನಾವು. ತುಂಬ ಚೆನ್ನಾಗಿ ಬಂದಿದೆ ರವೆ ಉಂಡೆ ಇವತ್ತು ನಮ್ಮ ಮನೇಲಿ.
ಸೇರಿ ನಾವು ನಮ್ಮ ಅಜ್ಜಿ ಮಾಡಿದ್ದು, ನಾನು ನಿಂತ್ಕೊಂಡು ಮಾತಾಡಿದೆ ಅಷ್ಟೇ. ಸೊ ನಮ್ಮದು ರವೆ ಉಂಡೆ ರೆಡಿಯಾಗಿದೆ. ಇಷ್ಟೇ ರೆಸಿಪಿ ಬಂದುಬಿಟ್ಟು. ನೆಕ್ಸ್ಟ್ ಯಾವ್ದಾದ್ರು ಬೇಕಂತ ಇದ್ದರೆ ಕಮೆಂಟ್ ಮಾಡಿ, ಆ ವಿಡಿಯೋನ ಮಾಡಿ ನಿಮಗೆ ಯೂಟ್ಯೂಬಲ್ಲಿ ಹಾಕ್ತೀನಿ ನನ್ನ ಚಾನಲಲ್ಲಿ, Priya vlogs Kannadaದಲ್ಲಿ. ಸೊ ರವೆ ಉಂಡೆ ರೆಡಿ ಇದೆ, ಟೇಸ್ಟ್ ಮಾಡ್ತೀವಿ ಇವಾಗ ಎಲ್ಲರೂ. ಟೇಸ್ಟ್ ಆಯಿತು ಆಲ್ರೆಡಿ, ತಿಂತೀವಿ ಎಲ್ರೂ, ಎಲ್ರಿಗೂ ಕೊಡ್ತೀವಿ. So thanks for watching guys. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.